ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಜಪಾಕುಸುಮ ಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಎಲ್ಲರಿಗೂ ಭಾನುವಾರದ ಶುಭಾಶಯಗಳು ಸ್ನೇಹಿತರೆ. ಕಾರ್ತಿಕ ಮಾಸದ ಕೊನೆಯ ಭಾನುವಾರ ಇದು. ಇಂಥ ಪವಿತ್ರವಾದ ದಿನ ನಾನು ಸೂರ್ಯ ದ್ವಾದಶ ನಾಮಗಳನ್ನು ಹೇಳ್ಕೊಡ್ತೀನಿ. ಈ ಪವಿತ್ರ ನಾಮಗಳನ್ನು ಪ್ರತಿನಿತ್ಯವಾಗಿ ಹೇಳೋದ್ರಿಂದ ಏನು ಉಪಯೋಗಪ್ಪ ಅಂದ್ರೆ, ಎಂತಹ ಚರ್ಮ ಕಾಯಿಲೆ ಇದ್ದರೂ ವಾಸಿ ಆಗುತ್ತಂತ ಸ್ನೇಹಿತರೆ. ಆಮೇಲೆ ಹೃದಯ ರೋಗ, ಹಾರ್ಟ್ ಪ್ರಾಬ್ಲಮ್ ಏನೇ ಇದ್ದರೂ ವಾಸಿ ಆಗುತ್ತಂತ. ಆಮೇಲೆ ಎಂಥ ಮಹಾಮಾರಿಯಾಗಿರುವಂಥ ಕುಷ್ಠರೋಗದಂಥ ಕುಷ್ಠರೋಗನ ಹೋಗುತ್ತಂತ ಈ ನಾಮಗಳನ್ನು ಹೇಳೋದ್ರಿಂದ. ಭಕ್ತಿ ಶ್ರದ್ಧೆಯಿಂದ ಈ ನಾಮಗಳನ್ನು ಪ್ರತಿನಿತ್ಯವಾಗಿ ಹೇಳ್ಕೊತ ಬಂದ್ರೆ ಅಂದ್ರೆ ನಿಮ್ದು ಎಂತಹ ಕಾಯಿಲೆ ಇದ್ದರೂ, ಚರ್ಮ ಕಾಯಿಲೆ ಇದ್ರೂ ವಾಸಿ ಆಗುತ್ತಾ. ಕೆಲವೊಂದು ಸಾರಿ ಡಾಕ್ಟರ್ ಕಡೆ ನಾವು ಎಲ್ಲ ತೋರಿಸ್ಕೊಂಡು ಬಂದ್ರೂ ಚರ್ಮ ಕಾಯಿಲೆಗೆ ಔಷಧಿ ಇರಲ್ಲ, ಅಂದ್ರೆ ತಾತ್ಕಾಲಿಕವಾಗಿರ್ತೈತಿ, ಪರ್ಮನೆಂಟಾಗಿ ಹೋಗ್ಲಾರ್ದಂಥ ಸೋರಿಯಾಸಿಸ್ನಂಥ ರೋಗಗಳಿರ್ತಾವೆ. ಅಂಥವರು ತಪ್ಪದೇ ಈ ಸ್ತೋತ್ರಗಳನ್ನು, ನಾಮಗಳನ್ನು ಪ್ರತಿನಿತ್ಯವಾಗಿ ಹೇಳ್ಕೊತ ಬಂದ್ರಂದ್ರೆ ಆ ಸೂರ್ಯನ ದೇವನ ಅನುಗ್ರಹದಿಂದ ಅಂಥ ಮಹಾಮಾರಿ ರೋಗವನ್ನು ದೂರ ಮಾಡ್ಕೋಬೋದು. ಹಿಂದೆಲ್ಲ ವರ್ಷಾನ್ಗಟ್ಟಲೆ ತಪಸ್ಸು ಮಾಡಿ, ಜಪ ಮಾಡಿ, ತಪ ಮಾಡಿ ಭಗವಂತನ ಒಲಿಸ್ಕೊಂಡು ಒಂದು ಫಲ ಪಡ್ ಪಡ್ಕೊತಿದ್ರು. ಬಟ್ ಈಗ ನೋಡ್ರಿ, ನಾವು ಎಷ್ಟು ಪುಣ್ಯ ಮಾಡೀವಂದ್ರೆ ಕೇವಲ ಭಗವಂತನ ನಾಮಸ್ಮರಣೆಯಿಂದ, ಅವರ ನಾಮಗಳನ್ನು ಹೇಳೋದ್ರಿಂದ, ಒಂದು ಸ್ತೋತ್ರ ಮಂತ್ರಗಳನ್ನು ಹೇಳೋದ್ರಿಂದ ಮಾತ್ರ ನಮ್ಮ ಸಕಲ ಕ್ಲೇಶಗಳೆಲ್ಲ ನಾಶವಾಗ್ತವೆ ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದಂಥ ನಾಮಗಳು, ಸ್ತೋತ್ರಗಳದವು. ಇಂಥ ಪವಿತ್ರವಾದಂಥ ನಾಮಗಳನ್ನು, ಸ್ತೋತ್ರಗಳನ್ನು ಹೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ನಮ್ಮ ಸಕಲ ಕಷ್ಟಗಳನ್ನು ದೂರ ಮಾಡಿಕೊಳ್ಳೋಣ. ಬರೀ ಸೂರ್ಯ ದ್ವಾದಶ ನಾಮಗಳು ಯಾವ ಥರದವು ಅಂತ ನೋಡೋಣ. ನೀವು ಸರಳದವು ಹೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ರಿ. ಸೂರ್ಯ ದ್ವಾದಶ ನಾಮ ಸ್ತೋತ್ರಂ. ಆದಿತ್ಯಂ ಪ್ರಥಮಂ ನಾಮ, ದ್ವಿತೀಯಂತು ದಿವಾಕರಂ, ತೃತೀಯಂ ಭಾಸ್ಕರಂ ಪ್ರೋಕ್ತಂ, ಚತುರ್ಥಂತು ಪ್ರಭಾಕರಂ, ಪಂಚಮಂ ಹರಿದ್ಸ್ವಂಚ, ಷಷ್ಠಂ ತ್ರೈಲೋಕ್ಯಲೋಚನಂ, ಸಪ್ತಮಂತು ಸಹಸ್ರಾಂಶು, ಅಷ್ಟಮಂತು ವಿಭಾಕರಂ, ನವಮಂ ದಿನಕರಂ, ದಶಮಂ ದ್ವಾದಶಾತ್ಮಕಂ, ಏಕಾದಶಂ ತ್ರಿವೇಕಾತ್ಮ, ದ್ವಾದಶಂ ಸೂರ್ಯಮೇವ ಚ. ದ್ವಾದಶೈತಾನಿ ನಾಮಾನಿ ಪ್ರಾತಃ ಕಾಲೇ ಸದಾ ಪಠೇತ್, ತಸ್ಯ ಕುಷ್ಠಾದಿರುದ್ರೋಗೋ ದಾರಿದ್ರ್ಯಂ ನೈವ ಜಯತೆ. ಇತಿ ಶ್ರೀ ಬ್ರಹ್ಮಾಂಡಪುರಾಣೆ ಸೂರ್ಯದ್ವಾದಶನಾಮಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸರಳವಾದ ಸೂರ್ಯನಾಮಗಳನ್ನು ನೀವು ಹೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಂತ. ಜೈ ಶ್ರೀ ಕೃಷ್ಣ.